ಈ ಹಿಂದೆ ಒಂದು ನಿಮಿಷ, ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ ಹೇಳಿದ್ರೆ ದೇಶದ್ರೋಹಿ ಅನ್ನುವ ಮಟ್ಟಿಗೆ, ಪಾಕಿಸ್ತಾನಕ್ಕೆ ಹೋಗಿ ಅನ್ನುವ ಮಟ್ಟಕ್ಕೆ ಬಿಜೆಪಿಯವರು ಹಿಗ್ಗಾಮುಗ್ಗಾ ಜಾಡ್ಸಿದ್ರಿ. ಈಗ ಅಧಿಕೃತವಾಗಿ ಕದನ ವಿರಾಮ ಘೋಷಣೆ ಆದ್ಮೇಲೆ ನೀವು ಶಾಂತಿ ಮಂತ್ರವನ್ನ ಜಪಿಸ್ತಾ ಇದ್ದೀರಾ. ಇದು ಯಾಕೆ ಡಬಲ್ ಸ್ಟ್ಯಾಂಡ್ ಯಾಕೆ?
ನೋಡಿ ಸರ್, ಯಾವುದೇ ದೇಶಕ್ಕೆ ಇವತ್ತಿನ ಪರಿಸ್ಥಿತಿಯಲ್ಲಿ ಯುದ್ಧ ಬೇಡ ಅನ್ನುವಂಥದ್ದೇ ಇವತ್ತಿಗೆ.
ಅದನ್ನೇ ಅಲ್ವಾ ಸಿದ್ದರಾಮಯ್ಯನವರು ಹೇಳಿದ್ದು? ಆಗ ನೀವು ಹೇಳಿದ್ದೇನು? ಆಗ ನೀವು ಮಾತಾಡಿದ್ದೇನು?
ಸರ್, ನಾನು ಸರ್ ದಯವಿಟ್ಟು ನಾನು ಮಾತಾಡುವಂಗಿದ್ರೆ ಮಾತಾಡಿ, ಇಲ್ಲ ಅಂದ್ರೆ ನಾನು ಎದ್ದೋಗ್ತೀನಿ.
ಓಕೆ ಓಕೆ ಮಾತಾಡಿ. Okay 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 continue ಮಾಡಿ.
ನೀವು ಮಾತಾಡ್ತಾ ಇದ್ರಿ, ಅವ್ರು ಮಾತಾಡೋದು ನಾವು ಮಾತಾಡೋವಲ್ಲ, ಅವ್ರು ಮಾತಾಡೋವಲ್ಲ.
ಮತ್ತೆ ನಾವು ಏನ್ ಮಾತೇ ಪ್ರಾರಂಭ ಮಾಡ್ಲಿಲ್ಲ, ನೀವು ಸಿದ್ದರಾಮಯ್ಯನ
ಏನಿದೆ
ಆಯ್ತು ಆಯ್ತು ಕುಮಾರ್ ಸರ್, ಒಂದ್ ನಿಮಿಷ ಕುಮಾರ್ ಸರ್.
ಬೆಂಬಲಿಸ್ಕೊಂಡು ಹೋದ್ರೆ ಇದೇನ್ ಸಿದ್ದರಾಮಯ್ಯನವ್ರ ಚಾನಲ್ ಏನ್ರಿ?
ಆಯ್ತು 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 ಸರ್, ಯಾವ ಚಾನಲ್ ನಿಮ್ಗೆ ಕೊಡ್ತಾ ಇದ್ದೀನಿ ಸರ್?
ಮತ್ತೆ ಕೇಳಿ, ಈಗ ಹರಿಪ್ರಸಾದ್ ಅವರು ಹೇಳಿದ ಮಾತು ನಿಮ್ಗೆ ನೆನಪಿದ್ಯಾ?
ಅಲ್ಲ, ಹರಿಪ್ರಸಾದ್ ಅವರಲ್ಲ. ಆಯ್ತು ಸರ್, ಆಯ್ತು ಆಯ್ತು,
ಬಿಜೆಪಿ
ಹಾಗೇನೆ
ಆತ್ಮಾನಂದ ಸರ್,
ಚಾನಲ್ ಏನ್ರಿ ಏನ್
ಸಿದ್ದರಾಮಯ್ಯ
ಆತ್ಮಾನಂದ ಸರ್, ಆಯ್ತು.
ಬಿಜೆಪಿ ಅವ್ರು ದೇಶನೆಲ್ಲ ಕೊಂಡ್ಕೊಂಡ್ಬಿಟ್ಟಿದ್ದೀರಾ?
ನಾವು ಕೇಳಿದ್ದೇನೆ, ನಾನು ಕೇಳಿದ್ದೇನೆ.
ಎಲ್ಲಾ ಮಾಧ್ಯಮಗಳನ್ನು ಕೊಂಡ್ಕೊಂಡ್ಬಿಟ್ಟಿದ್ದೀರಾ ಬಿಜೆಪಿ ಅವರು?
ಓಕೆ ಕುಮಾರ್ ಸರ್, ಒಂದ್ ನಿಮಿಷ ಕೊಡಿ.
ಏನ್ ಆ ತರ ಮಾಡ್ತೀರಾ?
Kumar sir, okay okay Kumar sir, ಒಂದ್ ನಿಮಿಷ ಒಂದ್ ನಿಮಿಷ. ಸ್ಪಷ್ಟವಾಗಿದೆ, ಸಿದ್ದರಾಮಯ್ಯರು ಯುದ್ಧ ಬೇಡ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ನಡೆದುಕೊಂಡಂತಹ ರೀತಿ, ಈಗ ಶಾಂತಿ ಮಂತ್ರವನ್ನ ಜಪಿಸ್ತಾ ಇರುವಂತಹ ಬಿಜೆಪಿ ನಾಯಕರು, ಈ ಡಬಲ್ ಸ್ಟ್ಯಾಂಡ್ ಯಾಕೆ? ಇದಕ್ಕೆ ಸ್ಪಷ್ಟವಾಗಿ, ನೇರವಾಗಿ, ಸರಳವಾಗಿ ಒಂದೇ ವಾಕ್ಯದಲ್ಲಿ ಉತ್ತರ ಕೊಡಿ ಆತ್ಮಾನಂದ ಸರ್.
ನೋಡಿ, ಸಿದ್ದರಾಮಯ್ಯನವ್ರಿಗೆ ಅವರು ತುಷ್ಟೀಕರಣ ಮಾಡುವಂಥ ರಾಜಕಾರಣಿ, ಮುಸ್ಲಿಂ ಬಾಂಧವರನ್ನ ಓಲೈಸುವಂತ ರಾಜಕಾರಣಿ.
ಸಿದ್ದರಾಮಯ್ಯ ಕತೆ ಬಿಡಿ ಸರ್, ನೀವು ಕೊಡಿ ಸರ್, ಬಿಜೆಪಿ ಸ್ಟ್ಯಾಂಡ್ ಕೊಡಿ ಸರ್.
ನಾನು ಆ ಆನ್ಸರ್ ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಸರ್.
ಓಕೆ ಓಕೆ ಕೊಡಿ, ಆಯ್ತು.
ನೇರವಾಗಿ ಹೇಳಕ್ ಹೇಳಕ್ ನಾನು ಹೇಳ್ಬೇಕಲ್ಲ, ಹಿಂದದನ್ನು ಹೇಳ್ಬೇಕು.
ಅಲ್ಲ, ಭಾಷಣ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಆಗಲ್ಲ. ಹಾ ಕುಮಾರ್ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೊಡಿ.
ಆಗಲ್ಲ ಅಂತಂದ್ರೆ ಬೇಡ, ನೀವು ಡಿಬೇಟೇ ಮಾಡ್ಬೇಡಿ. ಒಂದು ಸಿದ್ದರಾಮಯ್ಯನವ್ರಿಗೆ,
ಮಾಡ್ತಾ ಇದ್ದಾರೆ
ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಕೊಡಿ ಸರ್, ಒಂದ್ ನಿಮಿಷ
ಸಿದ್ದರಾಮಯ್ಯನವರು ಇಡೀ ದೇಶ ಅವರ I S ಐನ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮತ್ತೆ ರಾಹುಲ್ ಗಾಂಧಿ ಅವರು, ನಾವು ದೇಶದ ಜೊತೆ ಇದ್ದೀವಿ, ನಾವು ಇದೊಂದು ಅವಕಾಶ, ನಾವು ಪ್ರಧಾನಮಂತ್ರಿಗಳಿಗೆ ಎಲ್ಲ ಬೆಂಬಲವನ್ನು ಸರ್ವಪಕ್ಷಗಳು ಕೊಡ್ತೀವಿ ಅಂತ ಹೇಳಿದ ಮೇಲೆ ಸಿದ್ದರಾಮಯ್ಯನವರು ಹೇಳಿದಂಥ ಮಾತೇನು, ನಾವು ಯುದ್ಧ ಬೇಕಾಗಿರಲಿಲ್ಲ, ಯುದ್ಧ ಬೇಡ ಅಂತ ಹೇಳಿದ ತಕ್ಷಣವೇ ಪಾಕಿಸ್ತಾನದಲ್ಲಿ ರಾತ್ರೋರಾತ್ರಿ ಅವರ ಫೋಟೋಗಳು ಹರಿದಾಡಿ ಅವರು ಲೀಡರ್ ಆಗ್ಬಿಟ್ರು, ಎಲ್ಲ ಚಾನಲಲ್ಲೂ ಬಂತು. ಹಾಗಾಗಿ ಅವ್ರು ಅದೇ ಹರಿಪ್ರಸಾದ್ ಅವರು ಬಿ ಜೆ ಪಿ ಅವರಿಗೆ ಮಾತ್ರ ಶತ್ರು ರಾಷ್ಟ್ರ, ಅದು ನಮಗೆ ಮಿತ್ರ ರಾಷ್ಟ್ರ ಅಂತ ಮಾತನ್ನು ಉಲ್ಲೇಖವನ್ನು ಅವರು ಮಾಡಿದ್ದಾರೆ. ಹಾಗಾಗಿ ನಾವು ಇದರ ಯಾತ್ರೆಯ ಕ್ರೆಡಿಟನ್ನು ತಗೊಳ್ಳೋಕ್ಕೆ, ನಾವು ಸೈನಿಕರಿಗೆ ಬೆಂಬಲ ಸೂಚಿಸೋಕ್ಕೆ, ಈ ದೇಶದ ಏಕತೆಯನ್ನು ಜಾಗೃತಿಗೊಳಿಸೋಕ್ಕೆ, ಮತ್ತೆ ಒಂದು ಸೈನಿಕರು ಕೊಟ್ಟಂಥ ದೇಶದ ಸೇವೆಗೋಸ್ಕರ ಪ್ರತಿಯೊಬ್ಬ ನಾಗರಿಕರನ್ನು ಕೂಡ ಒಂದು ತಿರಂಗ ಯಾತ್ರೆಯಲ್ಲಿ ಇವತ್ತು ಕಾಂಗ್ರೆಸ್ನವರು ಬರ್ಬೋದಾಗಿತ್ತು. ನಾವೇನು
ನಾಗರಿಕರು.
ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಸರ್, ಕುಮಾರ್ ಸರ್, ಒಂದ್ ನಿಮಿಷ ಇರಿ.
ನಾವು ಕಾಂಗ್ರೆಸ್ನವರು ಬರಬೇಡ ಅಂತ ಏನು ಹೇಳಿರ್ಲಿಲ್ಲ, ಎಲ್ಲ ಪಕ್ಷದವ್ರನ್ನ ಆಹ್ವಾನ ಮಾಡಿದ್ವಿ.
ಏನ್ ಇದು?
ಹ್ಮ್
ಯಾರು ಬಂದಿದ್ರು ಸ್ವಾಗತ ಇತ್ತು.
ಹ್ಮ್
ಅಲ್ಲಿ ಯಾವುದೇ ಒಂದು ಬಿಜೆಪಿ ಬಾವುಟ ಇರಲಿಲ್ಲ, ರಾಜಕೀಯ ಪಕ್ಷದ ಭಾಷಣ ಇರಲಿಲ್ಲ. ಒಂದು ಅವರಿಗೆ ಬೆಂಬಲ ಸೂಚಿಸುವಂತ ತಿರಂಗ ಧ್ವಜವನ್ನ ಹಿಡಿದು ಒಂದೂವರೆ ಎರಡು ಕಿಲೋಮೀಟರ್ಗಳ ಒಂದು ಮೆರವಣಿಗೆಯನ್ನ ನಾವು ಮಾಡಿದ್ವಿ.
ಹ್ಮ್ ಹ್ಮ್
ಅದನ್ನ ಎಲ್ಲೋ ಒಂದ್ ಕಡೆ ಇದನ್ನೇ ರಾಜಕೀಯ ಮಾಡ್ಕೊಂಡು ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಆಗ್ತಾ ಇದೆ
ಹ್ಮ್ ಓಕೆ, ಮುಗೀತಾ ಸರ್? ಆರು ದಿನಗಳ ಹಿಂದೆ ಇದೇ ಕಾಂಗ್ರೆಸ್ ನಾಯಕರು ಬಿಜೆಪಿಗರನ್ನ ಕೂಡ ಆಹ್ವಾನಿಸಿದ್ರು ತಿರಂಗ ಯಾತ್ರೆಗೆ. ಆಗ ನೀವು ಹೋಗ್ಲಿಲ್ಲ ಸರ್, ಅದು ರಾಜಕೀಯ ಅಂತ ಹೇಳಕ್ ಸಾಧ್ಯನಾ? ಹಾಗಾದ್ರೆ ಆಯ್ತಾ?
ನೋಡಿ.